ಮಧ್ಯಂತರ ತೀರ್ಪು ಆ ರೀತಿ ಒಂದು ಹಕ್ಕನ್ನು ರಕ್ಷಿಸುವ ತೀರ್ಪು ಅಂತ ನಾನು ಭಾವಿಸ್ತೇನೆ. ಇದನ್ನು ನಾನು ಯಾರ ವಿರುದ್ಧ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ದುರುದ್ದೇಶಪೂರ್ವಕವಾಗಿ ಸಂವಿಧಾನದತ್ತವಾಗಿರ್ತಕ್ಕಂಥ ಹಕ್ಕನ್ನು ದಮನಿಸ್ಲಿಕ್ಕೆ ಹೋದರೆ, ಈಗ ಆರ್ಟಿಕಲ್ 19 ಸಂಘಟನೆ ಕಟ್ಟುವ ಅವಕಾಶವನ್ನು, ಅಧಿಕಾರವನ್ನು ಕೊಡುತ್ತೆ. ಆ ಸಂಘಟನೆ ರಾಷ್ಟ್ರ ವಿರೋಧಿಯಾದರೆ, ಆ ಸಂಘಟನೆ ಸಮಾಜಘಾತಕವಾದರೆ, ಆ ಸಂಘಟನೆ ದುರುದ್ದೇಶವನ್ನು ಹೊಂದಿದ್ರೆ, ಆಗ ಪೊಲೀಸ್ ಇಲಾಖೆ, ಕಾರ್ಯಾಂಗ ಆ ಸಂಘಟನೆಯನ್ನು ನಿಯಂತ್ರಿಸ್ಬೋದು. ಆದರೆ ಯಾವುದೇ ದುರುದ್ದೇಶವನ್ನು ಹೊಂದದೇ ಇರತಕ್ಕಂಥ, ರಾಷ್ಟ್ರಭಕ್ತಿಯನ್ನೇ ಆಧಾರವಾಗಿ ಇಟ್ಕೊಂಡಿರ್ತಕ್ಕಂಥ, ನಿಗೂಢವೂ ಅಲ್ಲದ, ಈ ಕೆಲವೊಮ್ಮೆ ಕೆಲವು ಸಂಘಟನೆಗಳು ನಿಗೂಢವಾಗಿರ್ತವೆ, ಏನು ಮಾಡ್ತವೆ ಅಂತಲೇ ಗೊತ್ತಾಗಲ್ಲ. ಆದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನಿಗೂಢನ ಅಂದ್ರೆ ಅಲ್ಲ. ಅದು ಶಾಖೆ ಶಾಲಾ ಆಟದ ಮೈದಾನದಲ್ಲೇ ಶಾಖೆ ನಡೆಯುತ್ತೆ. ಶಾಖೆಯಿಂದ ಪ್ರೇರಿತಗೊಂಡು ದಂಗೆ ಎಬ್ಬಿಸಿದ ಒಂದು ಉದಾಹರಣೆನೂ ಸ್ವತಂತ್ರ ಪೂರ್ವದಲ್ಲೂ ಸಿಗಲ್ಲ, ಸ್ವತಂತ್ರ ನಂತರಲ್ಲೂ ಸಿಗಲ್ಲ. ಬೇರೆ ಬೇರೆ ಮತೀಯ ಗ್ರಂಥಗಳಿಂದ ಪ್ರಚೋದನೆಗೊಂಡು ದಂಗೆ ಎಬ್ಬಿಸಿದ ಉದಾಹರಣೆಗಳು ಸಿಗ್ತವೆ. ಆದರೆ ಸಂಘದ ಶಾಖೆಯಿಂದ ಪ್ರಚೋದನೆಗೊಂಡು ದಂಗೆ ಎಬ್ಬಿಸಿದ ಒಂದೇ ಒಂದು ಉದಾಹರಣೆ ನಮ್ಮ ದೇಶದ ಇತಿಹಾಸದಲ್ಲೇ ಸಿಗಲ್ಲ. ಅಂಥ ಶಾಖೆ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಯನ್ನು ದುರುದ್ದೇಶದಿಂದ ನಿಯಂತ್ರಿಸಲಿಕ್ಕೆ ಅಂತ ಹೊರಟಿದ್ದು ಅದು ಸಂವಿಧಾನ ಬಾಹಿರ. ಬಹುಶಃ ನ್ಯಾಯಾಲಯದ ತೀರ್ಪು ಸಂವಿಧಾನವನ್ನು ಎತ್ತಿ ಹಿಡಿದಿದೆ ಅಂತ ನಾನು ಭಾವಿಸ್ತೇನೆ. ಇದು ಮಧ್ಯಂತರ ತೀರ್ಪು, ಅಂತಿಮ ತೀರ್ಪು ಕೂಡ ಸಂವಿಧಾನಕ್ಕೆ ಅನುಗುಣವಾಗಿಯೇ ಬರಬೇಕು, ಬರುತ್ತೆ ಅಂತಕ್ಕಂಥ ವಿಶ್ವಾಸವೂ ಕೂಡ ಇದೆ. ಕೆಲವರು ಏನು ಮಾಡ್ತಾರೆ, ಸಂಘವನ್ನು ಅದು ಮಾಡ್ತಿರುವ ಒಳ್ಳೆಯ ಕಾರ್ಯವನ್ನು ನೋಡಿಯೂ ನೋಡದಂತೆ ಜಾಣ ಕುರುಡರಾಗ್ಬಿಡ್ತಾರೆ, ಕೇಳಿಯೂ ಕೇಳದಂತೆ ಜಾಣ ಕುರುಡರಾಗ್ಬಿಡ್ತಾರೆ, ಕಿವುಡ್ರಾಗ್ಬಿಡ್ತಾರೆ. ಜಾಣ ಕುರುಡು ಜಾಣ ಕಿವುಡು, ಕೇಳಿಯೂ ಕೇಳದಂತೆ ಜಾಣ ಕಿವುಡು, ನೋಡಿಯೂ ನೋಡದಂತೆ ಜಾಣ ಕುರುಡು. ಅದನ್ನು ಕೇವಲ ಹಿಂದೂ ಮುಸ್ಲಿಂ ವಿವಾದದ ಆಧಾರದಲ್ಲೇ ನೋಡ್ಲಿಕ್ಕೆ ಬಯಸ್ತಾರೆ. ಸಂಘ ಯಾರನ್ನೂ ವಿವಾದದ ದೃಷ್ಟಿಯಿಂದ ನೋಡಲಿಕ್ಕೆ ಬಯಸೋದಿಲ್ಲ. ರಾಷ್ಟ್ರೀಯತೆಯ ಸಂಸ್ಕಾರವನ್ನು ಕೊಡೋದು ಅಪರಾಧನ? ಸಾಮರಸ್ಯದ ಸದ್ಭಾವನೆ ಬಿತ್ತೋದು ತಪ್ಪ? ವ್ಯಕ್ತಿ ನಿರ್ಮಾಣ ಮಾಡೋದು, ಸೇವೆಯ ಭಾವನೆಯನ್ನು ಬೆಳೆಸೋದು, ಸಂಕಷ್ಟ ಕಾಲದಲ್ಲಿ ಪರಸ್ಪರರ ನೆರವಿಗೆ ಬರಬೇಕು ಅನ್ನುವಂಥ ಸದ್ಭಾವನೆಯನ್ನು ಬಿತ್ತೋದು ಅಪರಾಧ ಆಗತ್ತಾ? ಹಾಗಾಗಿ ಯಾರು ಪೂರ್ವಾಗ್ರಹದಿಂದ ವಿರೋಧ ಮಾಡ್ತಾ ಇದ್ದಾರೆ ಅವರು ಈ ಹಿನ್ನೆಲೆಯಲ್ಲಿ ಅವಲೋಕಿಸಬೇಕು. ನೀವು ಬನ್ನಿ, ಶಾಖೆಗೆ ಬನ್ನಿ, ಅಲ್ಲಿ ಬಂದು ಅನುಭವಿಸಿ ಇಲ್ಲಿ ಇಂಥ ತಪ್ಪಿದೆ ಅಂತ ಹೇಳಿ. ಆದರೆ ಪೂರ್ವಾಗ್ರಹ ಪೀಡಿತರಾಗಿ ಸುಖ ಸುಮ್ಮನೆ ಆರೋಪವನ್ನು, ಅಪವಾದವನ್ನು ಹೊರಿಸಬೇಡಿ. ಅದು ರಾಷ್ಟ್ರಹಿತಕ್ಕೆ ಒಳ್ಳೆಯದಲ್ಲ. ಸಂಘ ಇದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಅದ್ರ ತನ್ನ ಕಾರ್ಯ ತಾನು ಮಾಡ್ತಾ ಹೋಗ್ತಾ ಹೋಗುತ್ತೆ. ಆದರೆ ರಾಷ್ಟ್ರಹಿತಕ್ಕೆ ಅದು ಒಳ್ಳೆಯದಲ್ಲ ಅನ್ನೋ ಮಾತನ್ನು ಅಷ್ಟೇ ಹೇಳಿಕ್ಕೆ ಬಯಸ್ತೇನೆ.